ಸೊ ಸಿಂಪಲ್ಲಾಗಿ ಸೀರೆ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಈಗ ಮದುವೆ ಮನೆಗೆ ಹೋಗಬೇಕು. ಆ್ಯಕ್ಚುಲಿ ಬೆಳಗ್ಗೆನೇ ಅವ್ರು ಫೋನ್ ಮಾಡಿದರು, ಬ್ರೇಕ್ಫಾಸ್ಟ್ ಇಲ್ಲೇ ಇರುತ್ತೆ, ಇಲ್ಲಿಗೆ ಬಂದುಬಿಡಿ ಅಂತ. ಇಲ್ಲಿ ಕೂಡ ಹೋಟೆಲಲ್ಲಿ ಕೂಡ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಇದೆ. ಆದರೆ ಇವ್ರು ಮೂವರು ಅಲ್ಲಿ ಹೋಗಿ ಬಂದರು, ನಾನು ಹೋಗಲಿಲ್ಲ. ನಾನು ರೆಡಿ ಆಗ್ತಾ ಇರ್ತೀನಿ, ನೀವು ಹೋಗಿ ಬನ್ನಿ ಅಂತಂದೆ. ಸೊ ನಾನಿವತ್ತು ಬ್ರೇಕ್ಫಾಸ್ಟು ಮಾಡಿಲ್ಲ, ಒಂದೇ ಸರಿ ಊಟ ಮಾಡ್ಕೊಳ್ಳೋಣ ಅಂತ. ತುಂಬ ಜಾಸ್ತಿ ತಿಂತಾಯಿದ್ರು ಟ್ರಾವೆಲಲ್ಲಿ ಒಂಥರ ಅನ್ಕಂಫರ್ಟ್ ಆಗಿರುತ್ತೆ, ಹಾಗಾಗಿ ಸ್ವಲ್ಪ ಲಿಮಿಟಾಗೇ ಊಟ ಮಾಡೋಣ ಅಂದ್ಕೊಂಡಿದ್ದೀವಿ. ಹಾಗೆ ಮದುವೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿದ ಮೇಲೆ ನಾವು ನಮ್ಮ ಜರ್ನಿ ಇನ್ನು 3 ದಿನದ ಟ್ರಿಪ್ ಇದೆಲ್ಲ, ಸೊ ಅಲ್ಲಿಗೆ ಹೋಗಬೇಕು. 10:30ರಿಂದ 11:30ವರೆಗೂ ಮದುವೆ. ಆಲ್ರೆಡಿ ಮದುವೆ ಆಗೋಗ್ಬಿಟ್ಟಿದೆ, ಬೆಳಗ್ಗೆನೇ ದೇವಸ್ಥಾನದಲ್ಲಿ ಹೋಗಿ ಮದುವೆ ಮಾಡ್ಕೊಂಡು ಬಂದುಬಿಟ್ಟಿದ್ದಾರೆ. ಈಗ ಬರೀ ರಿಸೆಪ್ಷನ್ ರೀತಿಯಲ್ಲಷ್ಟೇ. ಬ್ಯಾಂಗ್ಳೂರಲ್ಲಿ ಒಂದು ರಿಸೆಪ್ಷನ್ ಇದೆ, ಇಲ್ಲಿ ಒಂದು ರಿಸೆಪ್ಷನ್ ಇದೆ. ಸೊ ಹಾಗಾಗಿ ಹೋಗ್ಬಿಟ್ಟು ಹುಡುಗ ಹುಡುಗಿನ ವಿಶ್ ಮಾಡಿಕೊಂಡು ಊಟ ಮುಗಿಸ್ಕೊಂಡು ನಮ್ಮ ಜರ್ನಿನ ಮತ್ತೆ ಕಂಟಿನ್ಯೂ ಮಾಡೋಣ. ಸೊ ಈ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅದನ್ನು ನೋಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಟ್ರಾವೆಲ್ ವ್ಲಾಗ್ಸ್ ಬರ್ತಾ ಇರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋಸನ್ನು ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈಗ ಹೋಗೋಣ ಬನ್ನಿ. ಎಲ್ಲರೂ ರೆಡಿಯಾಗಿದ್ದೀವಿ, ಹೋಗೋಣ. ಮಾಡ್ತಾಯಿದ್ದೀರಾ?
ಪ್ಯಾಕಿಂಗ್.
ಬಂದು ಪ್ಯಾಕಿಂಗ್ ಮಾಡೋಕ್ಕೆ ಸಮಯ ಇರುತ್ತೋ ಇಲ್ವೋ ಗೊತ್ತಿಲ್ಲ ಅಂತ ಈಗಲೇ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಪ್ಯಾಕಿಂಗ್ ಮುಗಿದ್ಬಿಟ್ರೆ ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೊರಡೋಕ್ಕೆ ಸರಿಯಾಗುತ್ತೆ, ಹಾಗಾಗಿ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಬಾಯ್ಸ್ ಬಾಯ್ಸ್ ಇರಲಿ, ಪರವಾಗಿಲ್ಲ ಬಿಡ್ರಿ, ಅದು ಒಂಥರ ಚೆನ್ನಾಗಿ ಕಾಣಿಸುತ್ತೆ. ನಮ್ಮ ಯಜಮಾನ್ರು ನನ್ನ ಸೀರೆ ಸರಿ ಮಾಡ್ತಾ ಇದ್ದಾರೆ, ಅದು ಹರಡ್ಕೊಳ್ತಾ ಇದೆ ಅಂತ.
ಕೆಳಗಡೆ ಎಲ್ಲ ಫೋಲ್ಡ್ ಆಗಿದೆ.
ಎಷ್ಟೇ ಸೆಟ್ ಮಾಡಿದ್ರು ನನ್ನ ಸ್ಯಾರಿ ನೆರಿಗೆಗಳು ಸ್ವಲ್ಪ ಹರಡ್ಕೊಳ್ತಾ ಇತ್ತು. ನಮ್ಮ ಯಜಮಾನ್ರು ಏನು ಈ ಥರ ಉಟ್ಕೊಂಡಿದ್ಯಾ ಅಂತ ಹೇಳಿ ಅದನ್ನು ಸರಿ ಮಾಡ್ತಾಯಿದ್ರು. ಐರನ್ ಮಾಡಿಸಿದ್ದೆ, ಬಟ್ ಆವಾಗಲೂ ಹಂಗಾಗ್ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಸೊ ಈಗ ಹೊರಡೋಣ. ಬೆಳಗ್ಗೆ 10:15ಗೆ ಎಷ್ಟು ಬಿಸಿಲಿದೆ ಗೊತ್ತಾ? ಮತ್ತು ಹೋಟೆಲ್ ಕೂಡ ತುಂಬಾ ಸ್ಪೇಷಿಯಸ್ ಆಗಿ, ರೂಮ್ಸ್ ಎಲ್ಲ ತುಂಬಾ ನೀಟಾಗಿ, ಕಂಫರ್ಟ್ ಸ್ಟೇ ಅಂತ ಹೇಳ್ಬೋದು. ನಾನು ಹೇಳ್ತಾ ಇದ್ದೆ, ರೂಮ್ಸ್ ಅಂದರೆ ಮನೆಯಲ್ಲಿ ಒಂದು ಬೆಡ್ರೂಮ್ ಯಾವ ಥರ ಇರಬೇಕೋ ಹಂಗಿದೆ, ಈ ಥರ ನಮಗೂ ಒಂದು ಬೆಡ್ರೂಮ್ ಕಟ್ಸ್ಕೊಳ್ಳೋಣ ಅಂತ. ಅದಕ್ಕೆ ನಮ್ಮ ಯಜಮಾನ್ರು ತಮಾಷೆ ಮಾಡ್ತಾಯಿದ್ರು, ಹೋಟೆಲನ್ನೇ ಎತ್ಕೊಂಡು ಹೋಗ್ಬಿಡೋಣ ಅಂತ.
ಅಷ್ಟೊಂದು ಈಸಿನ ಹಂಗೆಲ್ಲ ಎತ್ಕೊಂಡು ಹೋಗೋದು. ಸೊ ತನುಷ್ ಆಲ್ರೆಡಿ ಪಾರ್ಕಿಂಗಿಂದ ಕಾರ್ನ ಎತ್ಕೊಂಡು ಬಂದಿದ್ದಾನೆ. ಇನ್ನು ಮದುವೆ ಮನೆಗೆ ಹೋಗೋಣ. ಹುಡುಗ ಹುಡುಗಿ ಹೇಗಿರ್ತಾರೆ ಅಲ್ಲಿ ಆದಷ್ಟು ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಒಂದು ಕೇರಳ ಸ್ಟೈಲ್ ಮದುವೆ ಆಗೋಗ್ಬಿಟ್ಟಿದೆ, ಬರೀ ರಿಸೆಪ್ಷನ್ ಅಷ್ಟೇ. ಸೊ ನಿಮಗೂ ಕೂಡ ತೋರಿಸ್ತೀನಿ. ಈಗ ಹೋಗೋಣ ಬನ್ನಿ. ಮತ್ತು ಇಲ್ಲಿ ಕೂಡ ತುಂಬ ಗ್ರೀನ್ರಿ ಚೆನ್ನಾಗಿದೆ. ಸುತ್ತಮುತ್ತ ಗದ್ದೆ ತೋಟ ಅದೆಲ್ಲನೂ ಕಾಣಿಸುತ್ತೆ. ಹೊರಗಡೆಯಿಂದ ಹೋಟೆಲ್ ಈ ಥರ ಕಾಣಿಸ್ತಾ ಇದೆ. ಚಿಕ್ಕದಾದರೂ ರೂಮ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ಈಗ ನೋಡಿ, ಹೋಗ್ತಾ ಇರುವಾಗಲೇ ನಮಗೆ ಈ ಥರ ಗದ್ದೆ ತೋಟ ಅದೆಲ್ಲ ಕಾಣಿಸುತ್ತೆ. ಒಂಥರ ಚೆನ್ನಾಗಿರುತ್ತೆ. ಹಸಿರನ್ನ ನೋಡಿದ್ರೆ ನನಗಂತೂ ವಿಪರೀತ ಖುಷಿಯಾಗ್ಬಿಡ್ತೀನಿ. ಈ ಕಡೆ ಬರೋದೇ ಒಂಥರ ಚೆನ್ನಾಗಿರುತ್ತೆ. ಈ ಸುತ್ತಮುತ್ತ ಎಷ್ಟು ದೊಡ್ಡ ದೊಡ್ಡ ಬೆಟ್ಟ ಗುಡ್ಡಗಳು ಗೊತ್ತಾ. ಹಾಗೆ ಕೇರಳ ಸಿಟಿನೂ ಕೂಡ ನೋಡ್ದಂಗೆ ಆಯಿತು. ನಾನು ಇದಕ್ಕೆ ಮುಂಚೆ ಇದಕ್ಕೂ ಕೂಡ ಹೋಗಿದ್ದೀನಿ, ಅತಿರಾ ಪಿಳ್ಳೈ ಮತ್ತು ಏನದು ಗುರುವಾಯೂರು, ಅದಕ್ಕೆ ಹೋಗಿದ್ದೀನಿ. ಆವಾಗ ವಿಸಿಟ್ ಮಾಡಿದ್ದು ಕೇರಳಗೆ. ಸೊ ಇದು ಸೆಕೆಂಡ್ ಟೈಮು. ಚೆನ್ನಾಗಿತ್ತು ಒಂಥರ. ಆಲ್ರೆಡಿ ನಾವು ಲೇಟಾಗಿ ಬಂದಿದ್ದಕ್ಕೆ ಪಾರ್ಕಿಂಗ್ ಇಲ್ಲ, ಹೊರಗಡೆನೇ ಪಾರ್ಕಿಂಗ್ ಮಾಡಿ ಅಂತ ಹೇಳ್ತಾಯಿದ್ರು. ಸೊ ಪಕ್ಕದಲ್ಲೇ ಒಂದು ಗಲ್ಲಿ ಇತ್ತು, ಅಲ್ಲಿ ಹೋಗಿ ಪಾರ್ಕ್ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಪಾರ್ಕ್ ಮಾಡಿಬಿಟ್ಟು ಹೋಗೋಣ ಮದುವೆ ಮನೆಗೆ ಬನ್ನಿ.
So already full parking ಆಗಿಬಿಟ್ಟಿದೆ.
Can park it here inside.
ಇದೆ Choultry.
Here. Okay, I'll get off.
So ಕೇರಳಕ್ಕೆ ಬಂದು ಫಸ್ಟ್ ಟೈಮ್ ಮದುವೆಗೆ ಬಂದಿರೋದು ಒಂಥರ ಖುಷಿ ಅನ್ನಿಸ್ತಾ ಇದೆ. ಮತ್ತು ಇವರ ಟ್ರೆಡಿಷನ್ ವೇರ್ ನೋಡಿ, ಲುಂಗಿ ಎಲ್ಲಿ ನೋಡಿದ್ರೂ ಲುಂಗಿ ಉಟ್ಕೊಂಡಿರೋರೇ ಕಾಣಿಸ್ತಾ ಇದ್ರು. ವೈಟ್ ಪಂಚೆ, ಸಾರಿ ಲುಂಗಿ ಅಲ್ಲ ಅದು. ಸೊ ಅದನ್ನು ಉಟ್ಕೊಂಡು ಎಲ್ಲ ಕಡೆ ಕಾಣಿಸ್ತಾ ಇದ್ರು. ಒಂಥರ ಚೆನ್ನಾಗಿತ್ತು. ನಾವು ತುಂಬ ನಮ್ಮ ಮದುವೆಗಳನ್ನು ನೋಡಿ ನೋಡಿ ಇದೊಂದು ಸ್ವಲ್ಪ ವ್ಯತ್ಯಾಸವಾಗಿತ್ತು ಅಂತ ಅನ್ನಿಸ್ತು. ಓಕೆ, ಇದು ಡೆಕೋರೇಷನ್ ಮಾಡಿದ್ದಾರೆ. ಈಗ ಎಂಟ್ರೆನ್ಸಿಗೆ ಬಂದ್ವಿ. ಇಲ್ಲಿ ಏನೋ welcome drink ಕೊಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಏನೋ ಮಿಂಟ್ ಜ್ಯೂಸ್ ಅಂತೆ, ಚೆನ್ನಾಗಿತ್ತು. ಅದನ್ನು ಕುಡಿದ್ವಿ. ಅದನ್ನು ಕುಡಿದ್ಬಿಟ್ಟು ಒಳಗಡೆ ಹೋಗೋಣ. ಆ್ಯಕ್ಚುಲಿ ಅವರು ಬ್ಯುಸಿಯಾಗಿರ್ತಾರೆ. ಹುಡುಗನ ಅಪ್ಪನ ಹೆಸರು ನಾರಾಯಣ್ ಅಂತ, ನಮ್ಮ ಯಜಮಾನ್ರ ಫ್ರೆಂಡ್ ಅವರೇನೆ. ಸೊ ಅವ್ರ ಮಗನ ಮದುವೆಗೆ ಬಂದಿರೋದು ನಾವು. ಈಗ ಒಳಗಡೆ ಹೋಗೋಣ, ಹೇಗಿರುತ್ತೆ ನೋಡೋಣ ಬನ್ನಿ. ಪೂರ್ತಿ ಮ್ಯೂಸಿಕ್ ಜೊತೆನೇ ಹಾಕೋಣ ವೀಡಿಯೋಸ್ ಅಂತ ಅಂದ್ಕೊಂಡೆ, ಬಟ್ ಗೊತ್ತಿಲ್ಲ ಕಾಪಿರೈಟ್ ಇಶ್ಯೂ ಆದರೆ ಆಮೇಲೆ ನನಗೆ ಕಷ್ಟ ಆಗುತ್ತೆ. ಹಾಗಾಗಿ ಸರಿ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡೋಣ ಅಂದ್ಕೊಂಡು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ತುಂಬ ದೊಡ್ಡದಾಗಿ ಇತ್ತು ಚೌಟ್ರಿ, ಸುಮಾರು ಜನನ ಕರೆದಿದ್ದಾರೆ.
ಚೆನ್ನಾಗಿತ್ತು. ಹುಡುಗ ಹುಡುಗಿ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಸರಿ, ಕ್ಯೂ ಕಡಿಮೆ ಇತ್ತಲ್ಲ, ಹಾಗಾಗಿ ನಾವು ಫಸ್ಟು ಸ್ಟೇಜ್ ಮೇಲೆ ಹೋಗಿ ಅವ್ರಿಗೆ ವಿಶ್ ಮಾಡಿ ಬಂದ್ಬಿಡೋಣ, ತುಂಬ ದೊಡ್ಡ ಕ್ಯೂ ಆಗಿಬಿಟ್ರೆ ಆಮೇಲೆ ನಮಗೆ ಹೋಗೋಕ್ಕೆ ಲೇಟ್ ಆಗುತ್ತಲ್ಲ, ಹಾಗಾಗಿ ಹೋದ್ವಿ. ಒಂದು 10-15 ಮಿನಿಟ್ಸ್ಗೆ ನಾವು ಸ್ಟೇಜ್ಗೆ ಹೋಗಿ ಹುಡುಗ ಹುಡುಗಿಗೆ ವಿಶ್ ಮಾಡಿದ್ವಿ. ತುಂಬಾ ಖುಷಿ ಆಯಿತು. ಹೊಸ ಜೀವನಕ್ಕೆ ಕಾಲಿಡ್ತಾ ಇರೋ ಹುಡುಗ ಹುಡುಗಿಗೆ ನಮ್ಮ ಕಡೆಯಿಂದ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಖುಷಿ ಆಗತ್ತೆ ಅಲ್ವಾ? ಎಲ್ಲ ತಂದೆ ತಾಯಿಗಳ ಕನಸು ಮಕ್ಕಳ ಒಂದು ಜೀವನವನ್ನು ಕಟ್ಕೊಡೋದು, ಅವ್ರಿಗೊಂದು ಒಳ್ಳೆ ಸಂಗಾತಿಯನ್ನು ಹುಡುಕಿ ಮದುವೆ ಮಾಡಿಕೊಡೋದು ಅಂದರೆ ಅದೊಂಥರ ಕನಸು. ಆ ಕನಸು ನನಸಾದಾಗ ಅಪ್ಪ ಅಮ್ಮ ಅವರ ಮುಖದಲ್ಲಿ ಎಷ್ಟು ಒಂದು ಖುಷಿ ಇರುತ್ತೆ. ಒಂದು ಏನು ಹೇಳ್ತಾರೆ, ನಮ್ಮ ಒಂದು ಕರ್ತವ್ಯ ಕೂಡ ಅರ್ಧದಷ್ಟು ಕಡಿಮೆ ಆಯಿತು, ನಮ್ಮ ಕರ್ತವ್ಯನ ನಿಭಾಯಿಸಿದ್ದೀವಿ ಅನ್ನೋ ಒಂದು ಖುಷಿ ಅವ್ರ ಮುಖದಲ್ಲಿ ಕಾಣಿಸುತ್ತೆ ಅಲ್ವಾ? <laughs> ಸೊ ಆಯಿತು, ಅವ್ರಿಗೆ ವಿಶ್ ಮಾಡಿಬಿಟ್ಟು ನಾವು ಬಂದು ಒಂದು ಕಡೆ ಕೂತ್ಕೊಂಡಿದ್ವಿ. ತುಂಬ ಸೌಂಡಿತ್ತು, ಸ್ಪೀಕರ್ ಪಕ್ಕನೇ ಕೂತ್ಕೊಂಡ್ಬಿಟ್ಟಿದ್ದೀವಿ, ಕಿವಿ ಕಿತ್ತೋಗೋ ಥರ ಆಗ್ತಾಯಿತ್ತು. ಸರಿ, ನನ್ನ ಮಗ ಹೇಳ್ತಾ ಇದ್ದ, ಅಮ್ಮ ಬೇರೆ ಕಡೆ ಹೋಗಿ ಕೂತ್ಕೊಳ್ಳೋಣ, ತುಂಬ ಸೌಂಡ್ ಬರ್ತಾ ಇದೆ ಅಂತ. ಹಾಗಾಗಿ ಆಮೇಲೆ ಎದ್ದೋಗಿ ಲಾಸ್ಟಲ್ಲಿ ಕೂತ್ಕೊಂಡ್ವಿ. ಇದೊಂಥರ ಥಿಯೇಟ್ರ್ ಥರ ಕಾಣಿಸ್ತಾ ಇತ್ತು ಈ ಹಾಲು. ಆ್ಯಕ್ಚುಲಿ ನಾನಿವತ್ತು ಅವ್ರ ಮದುವೆನೂ ನೋಡ್ಬೋದು, ತಾಳಿ ಕಟ್ಟೋ ಶಾಸ್ತ್ರ ಅದೆಲ್ಲ ಅವ್ರದ್ದು ಹೇಗಿರುತ್ತೆ ನೋಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಮನೆ ಮಟ್ಟಿಗೆ ಅವರು ಅವರ ಕುಲ ದೇವಸ್ಥಾನಕ್ಕೆ ಹೋಗಿ, ದೇವರಿರುವಂಥ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಮದುವೆ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಆಮೇಲೆ ಇಲ್ಲಿ ರಿಸೆಪ್ಷನ್ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡಲಿಕ್ಕೆ ಬಂದಿದ್ದಾರೆ. ಸೊ ಒಂಥರ ಚೆನ್ನಾಗಿ ಅನ್ನಿಸ್ತು. ಈಗ ಊಟ ಟೈಮ್ ಆಗಿದೆ, ಊಟಕ್ಕೆ ಹೋಗೋಣ, ಆಮೇಲೆ ಇಲ್ಲಾಂದರೆ ನಮಗೆ ಲೇಟಾಗಿಬಿಡುತ್ತೆ. ಸೊ ಇಲ್ಲಿ 11:30ಗೆ ಊಟ ಸರ್ವ್ ಮಾಡೋಕ್ಕೆ ಶುರು ಮಾಡಿದರು. ನಾವು 11:45ಕ್ಕೆ ಬಂದ್ವಿ. ಬೇಗ ಊಟ ಮುಗಿಸ್ಕೊಂಡ್ರೆ ನಾವು ಹೊರಡೋಕ್ಕೆ ಸರಿ ಹೋಗುತ್ತೆ ಅಂದ್ಕೊಂಡು ಬಂದ್ವಿ. ಕೇರಳ ಸ್ಟೈಲಲ್ಲಿ ನಿಮಗೆ ಗೊತ್ತಿರುತ್ತೆ, ಈ ವಿಶುವಲ್ಲೆಲ್ಲ ಸದ್ಯ ಬಡಿಸ್ತಾರಲ್ಲ ಅದೇ ಥರ ಇತ್ತು. ಒಂಥರ Authentic ಕೇರಳ ಫುಡ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಅರ್ಧ ಎಲೆ ಪೂರ್ತಿ ತರಕಾರಿಗಳಿಂದ ಮಾಡಿದಂಥ ಗೊಜ್ಜು ಪಲ್ಯ ಅದೇ ಇತ್ತು. ನನಗೆ ತುಂಬ ಇಷ್ಟ ಆಯಿತು. ಎಲ್ಲನೂ ಟೇಸ್ಟ್ ಮಾಡಿದೆ, ಎಲ್ಲನೂ ಚೆನ್ನಾಗಿತ್ತು. ಮಕ್ಕಳಿಗೆ ಎಲ್ಲ ತರಕಾರಿ ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ಆವಾಗಲೂ ಚೆನ್ನಾಗಿತ್ತು ಅಂತ ಹೇಳಿದ್ರು. ಆ್ಯಕ್ಚುಲಿ ಏನಾಯಿತು ಗೊತ್ತಾ, ನಾವು ಊಟಕ್ಕೆ ಬರೋಕ್ಕೆ ಮುಂಚೆನೇ ಎಲೆಗಳು ಹಾಕಿ ಊಟ ಬಡಿಸ್ಬಿಟ್ಟಿದ್ರು. ಹಾಗಾಗಿ ನಮ್ಗೆ ಏನು ಬೇಕು ಏನು ಬೇಡ ಅಂತ ಹೇಳೋಕ್ಕೂ ಆಗಲಿಲ್ಲ. ನಾನೆಲ್ಲ ತಿಂದೆ, ಬಟ್ ಮಕ್ಕಳು ಸ್ವಲ್ಪ ಬಿಟ್ಬಿಟ್ರು. ನಾವು ಕೂತ್ಕೊಂಡಾಗ ಬಡಿಸಿದ್ರೆ ಆವಾಗ ನಾವು ಹೇಳ್ಬೋದಾಗಿತ್ತು ಇದು ಬೇಕು ಇದು ಬೇಡ ಅಂತ. ಸೊ ನೋಡಿ, ಅಲ್ಲಿ ಜನ ಇಲ್ಲ, ಆವಾಗಲೂ ಊಟ ಬಡಿಸ್ಬಿಡ್ತಾ ಇದ್ದಾರೆ. <laughs>
ಸೊ ಮದುವೆ ಆಯಿತು. ಕೇರಳ ಊಟ ಟ್ರೈ ಮಾಡಿದ್ವಿ, ಚೆನ್ನಾಗಿ ಮಾಡ್ತಿದ್ರು ಅಡುಗೆ ಎಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ತುಂಬ ಬಿಸಿಲಿದೆ. ಅವರು ಅವ್ರಿಗೆ ಹೇಳ್ಬಿಟ್ಟು ಬರೋಕ್ಕೆ ಹೋದರು, ನಾವು ಕಾರ್ ಹತ್ರ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಇನ್ನು ರೂಮ್ಗೆ ಹೋಗಿ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೊರಡಬೇಕು. ಸೊ ಹೋಗೋಣ ಇಲ್ಲಿಂದ. ಚೆನ್ನಾಗಿತ್ತ ಊಟ? ಯಾಕೆ ಇಷ್ಟು ಬೇಗ ಎದ್ದುಬಿಟ್ಟೆ ನೀನು? ಊಟ ಮಾಡ್ದೆ ಇಲ್ವಾ?
ಬೇಗ ಏನು ಹತ್ರ.
ಸೊ ಊಟ ಮಾಡ್ದೆ ಹೋಗ್ಲಿ.
ಮಕ್ಕಳಿಗೆ ಸ್ವಲ್ಪ ಗೊತ್ತಿಲ್ಲ, ಅವ್ರಿಗೆ ಈ ಥರ ಊಟ ಇಷ್ಟ ಆಯ್ತಾ ನಿಮಗೆ? ಓಕೆನಾ? ಚೆನ್ನಾಗಿತ್ತು ಆ್ಯಕ್ಚುಲಿ. ನನಗೆ ಸುಮಾರು ತರಕಾರಿಗಳು, ಗೊಜ್ಜು, ಪಲ್ಯ ಆ ಥರ ಎಲ್ಲ ಮಾಡಿದರು. ಮೇಯ್ನ್ ಇದು ಬಂದು ರೈಸ್ ಇರುತ್ತೆ, ಚೆನ್ನಾಗಿತ್ತು. ಓಕೆ, ಹೋಗೋಣ ಬನ್ನಿ. ಬಾ, ಅಪ್ಪ ಬರ್ತಾರೆ, ಕಾರಲ್ಲಿ ಹೋಗಿ ಕೂತ್ಕೊಳ್ಳೋಣ, AC on ಮಾಡ್ಕೊಂಡು.
ಸೊ ಊಟ ಎಲ್ಲ ಮುಗಿಸ್ಕೊಂಡು ಅವ್ರಿಗೆ ಹೋಗಿ ಬರ್ತೀವಿ ಅಂತ ಹೇಳಿಬಿಟ್ಟು ಈಗ ರೂಮ್ ಕಡೆಗೆ ಬಂದಿದ್ದೀವಿ. ಆಲ್ರೆಡಿ ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ರೂಮ್ಗೆ ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು ಆಮೇಲೆ ನಾವು ಹೊರಡಬೇಕು.
ಸೊ ಇಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದ್ದೀವಿ, ಅವರಿಬ್ಬರು ಇನ್ನೂ ಬಂದಿಲ್ಲ. ನಾವು ಲಿಫ್ಟಲ್ಲಿ ಬಂದ್ವಿ, ಬೇಗ ಬಂದ್ಬಿಟ್ವಿ. ಸೊ ಇಲ್ಲಿ ರೂಮ್ ಇನ್ನೂ ಓಪನ್ ಮಾಡಿಲ್ಲ, ಅವ್ರು ಬಂದೇ ಇಲ್ಲ ನಮ್ಮ ಯಜಮಾನ್ರು. ನಾವು ಬೇಗ ಬಂದ್ಬಿಟ್ವಿ. ಹಾಗೆ ಅವರು ಏನೋ ಗಿಫ್ಟ್ ಕೊಟ್ಟಿದ್ದಾರೆ, ಅದನ್ನು ತೋರಿಸ್ತೀನಿ ಏನು ಗಿಫ್ಟ್ ಕೊಟ್ಟಿದ್ದಾರೆ ಅಂತ. ಅವ್ರು ಇನ್ನೂ ಬಂದಿಲ್ಲ ನೋಡಿ. ಸೊ ಈಗ ರೂಮಿಗೆ ಬಂದ್ವಿ. ಅವರು ನಮಗೋಸ್ಕರ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಈ ಸೀರೆ ಕೊಟ್ಟಿದ್ದಾರೆ, ಸೀರೆ ಹಾಗೆ ಬ್ಲೌಸು, ಮತ್ತು ಅವ್ರಿಗೆ ಲುಂಗಿ ಮತ್ತು ಟವೆಲ್. ಅದು ಲುಂಗಿ, ಸೀರೆ ಎಲ್ಲ ಬ್ಲೌಸ್ ಇರುತ್ತೆ, ಬಟ್ ಬ್ಲೌಸು ಕೊಟ್ಟಿದ್ದಾರೆ. ಇದೊಂದು ಟವೆಲ್. ಇವ್ರ ಕಡೆ ಏನೋ ಮದುವೆಗೆ ಬಂದವ್ರಿಗೆ ಕೊಡೋದಿದೆಯಾ ಗೊತ್ತಿಲ್ಲ. ನೋಡಿ, ಈ ಥರ ಇದೆ ಸೀರೆ. ಓಕೆ, ಈಗ ಇಲ್ಲಿಂದ ಹೊರಡಬೇಕು. ಫಸ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಿಡ್ತೀನಿ, ಆಗ್ತಾಯಿಲ್ಲ, ತುಂಬ ಸೆಕೆ ಅಂದರೆ ಸೆಕೆ ಇದೆ ವಿಪರೀತ. ಇನ್ನು ಕನ್ಯಾಕುಮಾರಿ ಮತ್ತು ರಾಮೇಶ್ವರಂ ಮಧುರ ಎಲ್ಲ ಹೆಂಗಿರುತ್ತೋ ನಂಗೆ ಗೊತ್ತಿಲ್ಲ, ನೋಡೋಣ. ಇನ್ನು 3 ಡೇಸ್ದು ವ್ಲಾಗ್ಸ್ ಬರುತ್ತೆ. ಸೊ ಇವತ್ತು ಜರ್ನಿದು ಕೂಡ ಇವತ್ತಾದರೆ ಸಾಯಂಕಾಲದವರೆಗೂ ವ್ಲಾಗ್ ಮಾಡಿಬಿಟ್ಟು ಆಮೇಲೆ ಅದನ್ನು ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ನೋಡಿ ಆಯಿತಾ, ಓಕೆನಾ? ಸೊ ಈಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಿಡ್ತೀನಿ ಫಸ್ಟ್ಗೆ. ನಮ್ಮ ಮಗ ಬಾಹುಬಲಿ ಫ್ಲೋರ್ವರೆಗೂ ಮಾತ್ರ ಇದೆ. ಗ್ರೌಂಡ್ ಫ್ಲೋರ್ಗೆ ಹೋಗ್ಬೇಕಾದ್ರೆ ಅಲ್ಲಿಂದ ಅವ್ರು ಅಮ್ಕಿದ್ರೆ ಅವಾಗ ಬರ್ತೀವಿ. ನಮ್ಮ ಯಜಮಾನ್ರು ಬಂದು ಪ್ರೆಸ್ ಮಾಡಿದ್ರು. ಈಗ ಗ್ರೌಂಡ್ ಫ್ಲೋರ್ಗೆ ಬಂದಿದ್ದೀವಿ, ಇಲ್ಲಾಂದರೆ ಫಸ್ಟ್ ಫ್ಲೋರಿಂದ ಇಳಿದ್ಬಿಟ್ಟು ಬರ್ಬೇಕು. ಲಗೇಜು ಜಾಸ್ತಿ ಇದೆ, 4 ದಿನದ್ದು.